नको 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 लोक धरते.
ಸಂಗೊಳ್ಳಿ ರಾಯಣ್ಣನ ಬಂಧಿಸಿದಂತ ಅಂದ್ರ ಅವ ಜಳಕ ಮಾಡತ್ನ್ಯಾಗ ಅವನ ಬ್ರಿಟಿಷರು ಹಿಡ್ಯಾಕ ಬಂದಿರ್ತಾರ್ರಿ. ಆಗ ಅವನ ಹಿಡ್ಕೊಂಡು ಹೋಗಿರ್ತಾರ ನೋಡ್ರಿ.
ಆತ್ಮೀಯ ಗೆಳೆಯ
ಯಾರು ಏನು ಕೊಡ್ಲಿಕ್ಕಾಗಿ ರಾಮ ಅವರ ಸಂಗೊಳ್ಳಿ
ಚಾಪ ಕೊಟ್ಟಾರ.
ಇಲ್ಲಿ ಕೊಟ್ಟಾರ,
ಇಲ್ಲಿ ಚಾಪ ಕೊಟ್ಟಾರ, ಇಲ್ಲಿ ಚಾಪ ಕೊಟ್ಟ ಇಲ್ಲಿ ಹೋಗಿ ತಂದು ಕೊಟ್ಟ. ಇಲ್ಲಿ ಅವ್ನ ಗಲ್ಲಿಗೆ
ಮೋಸ ಮಾಡಿ ಹಿಡಿದಿರ್ತಾರ ಇಲ್ಲಿ ಅವನು.
ಕತ್ತಿ ಕೊಟ್ಟು ಮತ್ತೆ ಅವ್ರು ಬಿಡ್ತದೆ, ಕತ್ತಿ ಕೊಟ್ಟು ಬಿಡ್ತದೆ.
ಡೋರಿ ಹಳ್ಳದಲ್ಲಿ ಬಂಧನ, ಡೋರಿ ಹಳ್ಳ ಅಂತ. ಪ್ರಾಥಮಿಕ ವಿಚಾರಣೆ
ಕರ್ಕೊಂಬಂದು ಇಲ್ಲಿ ಕೊಟ್ಟಾರ ಅವ್ನು, ಅಮಲ್ದಾರ್ ಆಫೀಸ್ ಕೊಟ್ಟಾರ ಅವನು.
ಆಗಲೇ ಐತ್ ನೋಡಿ ಹೋಗಿಲ್ಲ ಇಲ್ಲ
ಅರೆಸ್ಟ್ ಇಲ್ಲ, ಇದನ್ನಂತೆ ಅರೆಸ್ಟ್ ಮಾಡಿ ತಂದು ಕೊಟ್ಟಾರ.
ಏ ಅಪ್ಪವ, ಏ ಅಪ್ಪ, ಕಡಗ ಕಸ್ಕೊಂಡ್ ಅದಾನಲ್ಲಿ.
ಇಲ್ಲಿ ಬರ್ರಿ ಹಂಗ.
ಕುದುರೆ ಮ್ಯಾಗ ಹತ್ತಾಕ ಹೋಗುತ್ನಾಗ. ಅಪ್ಪ ಕುದುರೆ ಮ್ಯಾಗ ಅಬ್ಬ್ಯಾ ಯಪ್ಪ, ಈಗ ಹೊಡ್ಕೊತ ತಿನ್ನಕ್ಕೆ. ಅಬ್ಬ ಕುದುರೆ ಮ್ಯಾಗ.
ಓನ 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 ಓನ.
ನಂದಗಡ್ದಾಗ ಗಲ್ಗೆರ್ಸ್ತಾರಲ್ಲ ಐತಿ, ನಂದಗಡ್ದಾಗ ಅಲದ ಮರಕ್ಕ ಅಲ್ಲಿ ಗಲ್ಗೆರ್ಸೋದಲ್ಲ ಐತಿ ನೋಡು.
ಹಾಂ, ಆರು ಮರಂಗೆ ಮಾಡ್ಯಾರ ನೋಡ್ರಿ.
ಹ್ಮ್
ಇಲ್ಲಿ ಏನಾಗೈತೆ ಹಿಡ್ಕೊಂಡು ಅವನ
ಇದ ನ್ಯಾಯದ ನ್ಯಾಯಾಲಯ ನ್ಯಾಯಾಲಯದಲ್ಲಿ ವಿಚಾರಣೆ ವಿಚಾರಣೆ ಮಾಡತ್ತಾರ.
ಹ್ಞೂ ಇಲ್ಲಿ ಅಮಲ್ದಾರಿನ ಅವನ ಕಡೆ ಅವ್ನ ಬ್ಯಾಗ್ ವಿಮಾನ
ನ್ಯಾಯಾಲಯ.
ಸಂಗೊಳ್ಳಿ ಅಲ್ಲಿ ನಿಂತಾನ ನೋಡ್ರಿ. ಅಲ್ಲಿ ಬಿಡಿ ಹಾಕ್ಯಾರಲ್ಲ, ಅವನ ಅಲ್ಲಿ ನಿಂತಾನ.
ಹಾಂ ಹಾಂ, ಯಾರ?
ಎಲ್ಲಿ ಅವ ಇವ ಬ್ರಿಟಿಷರವ್ರು ಅವ ಕೆಂಪು ಮಕ ಅದ.
ಯಾವ ಮಂದಿ ಕೆಂಪು ಕುಂಕುಮ ಅಂತಾರಲ್ಲ.
ಬ್ರಿಟಿಷರವ್ರು, ಜರ್ಮನಿ ಅವರು, ಜರ್ಮನ್ ದೇಶದವ್ರು. ನಮ್ಮ ದೇಶ ಇದನ್ನ ಕಾಶ್ಮೀರ ಬರ್ತಾರೆ ಜರ್ಮನಿ.
ಬರ್ರಿ, ಅಲ್ಲಿ ಚಂದ ಐತಿ ಬರ್ರಿ ಅಲ್ಗದ್ದು.
ಇಲ್ಲಿ ಪ್ರವೇಶವಿಲ್ಲ.
ಅಲ್ಲೇ ಅಲ್ಲೇ ಇನ್ನೂ ಭಾಳ ಗ್ಯಾಪ್ ಮಾಡ್ಯಾರ, ಇನ್ನೂ ಮಾಡೋದು ಐತೆ ಕಾಣಿಸ್ತತಿ.
ಬಾಂಧವ್ರಗ ನಾ ಕೊನೆ ಸಂದೇಶ ಹೇಳ್ಬೇಕು.
ಹ್ಞೂ ಸೆರೆ ಸಿಕ್ಕಂಥ ಸಂಗೊಳ್ಳಿ ರಾಯಣ್ಣನ ತೊಗೊಂಬಂದು ಇಲ್ಲಿ
ತಂಗಿರ, ತಂದೆ ತಾಯಿರ, ನಿಮ್ಮ ಅಭಿಮಾನಕ್ಕ ನಾ ಕೈ ಜೋಡಿಸ್ತೀನಿ.
ನಂದಗಡ ಊರ, ನಂದಗಡ ಅಂತ ಅನ್ನೋ ಊರಾಗ ಕಲ್ಲು ಪಾಸಿ ಹಾಕ್ತಾರೆ ರೀ.
ಇಲ್ಲಿ ನೋಡ್ರಿ, ಅದ ಸಂಗೋಳ್ರ ಪಿಕ್ಚರ್ ಹಾಕ್ಯಾರ.
ಅದನ್ನು ಇಲ್ಲಿ
ನಾಡ ಯೋಧರು, ದೇಶ ಬಾಂಧವರು ಕೂಡಿ ಕಿತ್ತೂರು ಸಂಸ್ಥಾನನ ಪರಾತಂತ್ರದಿಂದ ಪಾರು ಮಾಡಕ ಹೋರಾಡಿದ್ರು.
ಒಂದು ಶಿಲೆಗಳ ರೂಪದಲ್ಲಿ ಅವರು ಇದನ್ನು ಮಾಡ್ಯಾರ ನೋಡ್ರಿ.
ಆದ್ರ ತಾಯಿ ತಾನೆತ್ತ ಮಕ್ಕಳಿಗೆ ವಿಷ ಉಣಿಸುವಂಗ ನಮ್ ಮಂದಿ ನಮ್ಗ ಮೋಸ ಮಾಡಿದ್ರು. ಹೋರಾಟದಾಗ ಎಷ್ಟೋ ಮಂದಿ ಜೀವ ಬಿಟ್ರು, ಎಷ್ಟೋ ಮಂದಿ ಸೆರೆ ಆದ್ರು. ನಮ್ಗೆ ಗಲ್ ಶಿಕ್ಷೆ ಜಾರಿ ಮಾಡಿ ಊರ್ ತುಂಬಾ ಮೆರವಣಿಗೆ ಮಾಡಿಸಿದ್ರು ಮಸಾಲೆ ಮಾರಕ್ ಬಂದಿ ಪರದೇಸಿ ನಾಯಿಗಳು. ಎದಕ್ಕ ನಿಮ್ಗ ಭಯ ಹುಟ್ಸ್ಲಿಕ್ಕ, ಮುಂದ ಯಾರು ಬಂಡಾಯ ಮಾಡ್ಬಾರ್ದಂತ.
ಇಲ್ಲೇ ಕಲ್ಲಿ ಹಸಿ ಇರ್ತಾರೆ ಲಾಸ್ಟ್ ಲಾಸ್ಟ್
ದೇಶಭಕ್ತರ, ಇಲ್ಲಿ ಮಠ ಆಗಿದ್ದಾತು.
ಹ್ಞೂ ಇದೇ ಲಾಸ್ಟ್
ಬರ್ರಿ.
ಇನ್ ಮುಂದಾದ್ರೂ ನೀವೆಲ್ರೂ ಒಂದಾಗ್ರಿ. ಇಲ್ಲ ಅಂದ್ರ ಮುಂದ ನೀವು ನಿಮ್ಮೆತ್ತವರು, ಒಡ ಹುಟ್ಟಿದವರು, ಮಕ್ಕಳು ಮರಿ ಸಾಯೋ ಮಠ ಪರಿಕಿರ ಗುಲಾಮ್ರಂಗ್ ಬದುಕ್ಬೇಕಾಗ್ತೈತಿ.
ಎಲ್ಲ ಐತಪ್ಪ ಟಿವಿ ಅದ.
ಈ ಸೀಮೆ ನೆಲ ಜಲ ಎಲ್ಲ ನಮ್ದು.
ದರ್ಶನ ಹೋದಲ್ಲ.
ಎಲ್ಲ ಐತೆ ಟಿವಿ. ಹಾ.
ಇನ್ನೊಬ್ರು ದಾಸದಾಗ ಬದುಕೋ ಅಗತ್ಯ ನಮ್ಗಿಲ್ಲ.
ವೀರ ಮರಣ.
ಅದಕ್ಕ ಇವತ್ತೇ ಕಂಕಣ ಕಟ್ರಿ, ಒಗ್ಗಟ್ನಾಗೆ ಬಲ ಐತೆ ಅಂತ ತೋರಿಸ್ಕೊಡ್ರಿ. ಅನ್ಯಾಯದ ವಿರುದ್ಧ ಹೋರಾಡಕ್ಕೆ ಅಂಜಬೇಡ್ರಿ. ಒಂದಾಗಿ ಬಂದಿರೋ ಬಿಳಿ ನಾಯಿಗಳನ್ನ ಬಡ್ದೋಡಿಸ್ರಿ, ಕಿತ್ತೂರ್ನ ಸ್ವತಂತ್ರ ಮಾಡ್ರಿ.
ಇದು ಲಾಸ್ಟ್ ಮೂಮೆಂಟ್ ನೋಡ್ರಿ, ಕಲ್ ಪಾಸಿ ಆಗಿದ್ದ.
ಅವ್ನು ಸತ್ತ ಮೇಲ್ವೇ ಯವ್ವ, ಅವ್ನು ಸತ್ತ ಮೇಲೆ ಅದ ಅವ್ನು ಇಲ್ಲಿ ಮಣ್ಣು ಮಾಡಿ ಅವನು ಸಮಾಧಿ ಮೇಲೆ ಗಿಡ ಹಚ್ಚಿದ್ರು.
ಇಲ್ಲಿ ಅವ ಅವ ಸತ್ತ ಮೇಲೆ ಇಲ್ಲಿ ಅವ ಸತ್ತಂತ ಜಾಗಕ್ಕೆ ಇದನ್ನ ಆಲದ ಗಿಡ ಹಚ್ಚಿರ್ತಾರ.
ಗಿಡ ಗಿಡ
ಅದು ಈಗಾದರೂ ಬೆಳೆದು ದೊಡ್ಡದಾಗೈತಿ ಅದು.
ಹಚ್ಚಿರ್ತಾರ. ಬರ್ರಿ.
ನಂದಗಡ ರಾಯಣ್ಣ ಗಲ್ ಪಾಸಿ ಹಾಕಿದ್ದಿದ್ದು ಇದಂತ ಹೇಳಿ ಅದ ನಂದಗಡ ಊರಾಗ ಹೆಸರು ಅದು.
ಇಲ್ಲೇ ಸಂಗೋಳ್ಳಿ ರಾಯನ ಮೂರ್ತಿ ಇಟ್ಟ ಪೂಜೆ ಮಾಡತ್ತಾರ ಲಾಸ್ಟಿಗೆ.
ಅಬ್ಬ ಅಬ್ಬ
ಇಲ್ಲ ಸಂಗೋಳ್ಳಿ ರಾಯನ ಸತ್ತಿಂದ ಅವ್ನು ಏನು ಮಾಡಿ ಗಲಿಗಿರ್ಸಿಂದ ಪೂಜೆ ಮಾಡಿ ಸ್ವಾತಂತ್ರ್ಯ ಅಂತ ಸಿಕ್ತ ಅವಾಗ ಸಿಕ್ತೆ ಅವಾಗ ಸಿಕ್ಕಿದ.
ಹ್ಞೂ ಇದು ಸಂಗೊಳ್ಳಿ ರಾಯಣ್ಣನ ಪೂಜೆ ಮಾಡೋ ಅಂತ ಸನ್ನಿವೇಶ ನೋಡ್ರಿ. ರೀ ಮೇರಕ್ಕ ರಾಯಣ್ಣನ ಕಟ್ಟೆ ಅಂತ ನೋಡ್ರಿ ಅದ್ರ ಹೆಸರು.
ದಾಟ್ ಹೊಂಟೇನಿ ನೀನು.
ಇಷ್ಟೆಲ್ಲ ತೋರ್ಸಿನ್ರಿ. ಪ್ಲೀಸ್ ನಾ ಮಾಡುವಂಥ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ನೀವು ಇನ್ನೂ ಇನ್ನೂ ಸಪೋರ್ಟ್ ಮಾಡಿರಿ ಅಂದ್ರೆ ನಾ ಮತ್ತೆ ನನಗೆ ಬೇರೆ ಕಡೆ ಎಲ್ಲಾದರೂ ಹೋದಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೇನೆ ನಿಮ್ಮ ಜೋಡಿ. Thank you, ನಮಸ್ಕಾರ, ಧನ್ಯವಾದ ರೀ.